ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ ಮೂರನೇ ಅಧ್ಯಾಯ ಮೂರನೇ ವಚನ, ಮೊದಲನೇ ಕೊರಿಂತಿ ಮೂರನೇ ಅಧ್ಯಾಯ ಮೂರನೇ ವಚನವನ್ನು ಸತ್ಯವೇದ ವಾಕ್ಯದಿಂದ ಓದಿಸಿ ನಾವು ಧ್ಯಾನ ಮಾಡೋಣ.
ಯಾಕೆಂದರೆ ಇನ್ನೂ ಶರೀರ ಭಾವ ಶರೀರಾಧೀನ ಸ್ವಭಾವವುಳ್ಳವರಾಗಿದ್ದೀರಿ.
ಯಾಕೆಂದರೆ ಹ್ಮ್
ನಿಮ್ಮೊಳಗೆ ಹೊಟ್ಟೆ ಕಿಚ್ಚು, ಜಗಳಗಳು ಇರುವಲ್ಲಿ ನೀವು ಶರೀರ ಭಾವಾಧೀನ ಸ್ವಭಾವವುಳ್ಳವರಾಗಿದ್ದು ಕೇವಲ ನರಪ್ರಾಣಿಗಳಂತೆ ನಡೆಯುತ್ತೀರಲ್ಲ.
ಹ್ಮ್ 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 ಹಾ ಸಾಕು, ಎಲ್ಲರೂ ಜೋರಾಗಿ ಹಲ್ಲೆಲೂಯಾ.
ಒಬ್ಬನು
ದೇವರ ವಾಕ್ಯದಲ್ಲಿ ಹೀಗೆ ಹೇಳ್ತದೆ, ಕೇವಲ ನೀವು ನರಪ್ರಾಣಿಗಳಂತೆ ನಡೆಯುತ್ತೀರಲ್ಲ ಅಂತೇಳಿ. ಕೇವಲ ನೀವು ನರಪ್ರಾಣಿಗಳ ಅಂದರೆ ಇದನ್ನು ಇನ್ನೊಂದು ಭಾಷಾಂತರದಲ್ಲಿ ಹೇಳೋ ಪ್ರಕಾರ ನೀವು ಮನುಷ್ಯರಂತೆ ನೀವು ನಡೀತೀರಲ್ಲ, ನೀವು ಮಾನವರಂತೆ ನಡ್ಕೊಳ್ತೀರಲ್ಲ, ನೀವು ಏನಂತಂದರೆ ನರಪ್ರಾಣಿಗಳ ಹಾಗೆ ನೀವು ನಡೀತೀರಲ್ಲ ಅಂತೇಳಿ ಕೇಳ್ತದೆ. ಅಂದರೆ ಮತ್ತೆ ನಾವು ಹೇಗೆ ನಡಿಬೇಕು, ಮತ್ತೆ ನಾವು ಯಾರು ನಾವು? ಹಲ್ಲೆಲೂಯಾ. ನಾವು ನರಮನುಷ್ಯರಲ್ಲವ ನಾವು? ವಾಕ್ಯ ಅದು ಇನ್ನೊಂದು ಭಾಷಾಂತರದಲ್ಲಿ ಈ ರೀತಿಗೆ ಹೇಳ್ತದೆ, ನೀವು ನರಮನುಷ್ಯರ ಹಾಗೆ ನಡ್ಕೊಳ್ತೀರಲ್ಲ ನೀವು ಅಂತೇಳಿ ಪೌಲನು ಕೋರಿಂಥದವರ ಆ ಒಂದು ಕೋರಿಂಥದ ಸಭೆಗೆ, ದೈವ ಜನರಿಗೆ ಪೌಲನು ಪತ್ರಿಕೆ ಮುಖಾಂತರವಾಗಿ ತಿಳಿಸ್ತಾ ಇದ್ದಾನೆ, ನೀವು ನರಮನುಷ್ಯರಂತೆ ನಡೀತಾ ಇದ್ದೀರಲ್ಲ ಅಂತೇಳಿ. ಹಲ್ಲೆಲೂಯಾ. ಒಂದು ವೇಳೆ ಈ ಪತ್ರದ ಮುಖಾಂತರವಾಗಿ ಆತನು ಬರೀತಾ ಇದ್ದಾನೆ, ಒಂದು ವೇಳೆ ಸಡನ್ನಾಗಿ ಅವರು ಏನು ಗೊತ್ತಿಲ್ಲದವರು ಒಂದು ವೇಳೆ ಆ ಕ್ಷಣದಲ್ಲಿ ಬಂದು ಪೌಲನು ಆ ಮಾತು ಹೇಳುವಾಗ ಬಂದು ಕೇಳಿದ್ರೆ, ನೀವು ನರಮನುಷ್ಯರಿದ್ದಂಗೆ, ಅಂದರೆ ನರಮನುಷ್ಯರು ನಡೆದಂಗೆ ನಡೀತಿರಲ್ಲ ಅಂತಂದರೆ ಸಡನ್ನಾಗಿ ಪ್ರಶ್ನೆ ಏನಂತ ಕೇಳ್ತಿದ್ರು ಯಾರಾದರೂ? ಒಂದು ವೇಳೆ ಆ ಜಾಗದಾಗ ನೀವು ಇದ್ರ ಅನ್ಕೊಳ್ರಿ, ನಿಮಗೇನು ಗೊತ್ತಿಲ್ಲ, ಆ ಕ್ಷಣದಲ್ಲೇ ಬಂದ್ರಿ. ಪೌಲನು ಒಂದು ವಾಕ್ಯ ಈ ರೀತಿಗೆ ಹೇಳ್ತಾ ಇದ್ದಾನೆ, ಏನಂತಂದ್ರೆ ನೀವು ನರಮನುಷ್ಯರು ನಡೆದಂಗೆ ನಡೀತಿರಲ್ಲ, ನರ ಮನುಷ್ಯರು ನಡ್ಕೊಂಡಂಗೆ ನಡ್ಕೋತೀರಲ್ಲ ಅಂತ ಅಂದರೆ ನೀವೇನಂತ ಕೇಳ್ತೀರಿ? ಆ ಹಾ ನಾವು ಮನುಷ್ಯರೇ ಇದ್ದೆವು, ಮನುಷ್ಯರ ಥರನೇ ನಡ್ಕೋತೀವಿ ಅಂತ ಅಂತಿದ್ರಿ. ನಾವು ಮನುಷ್ಯರಿದ್ದೇವ್ರಿ, ಮನುಷ್ಯರಿದ್ಮೇಲೆ ಮನುಷ್ಯರ ಥರ ನಡ್ಕೊಳ್ಳದೆ ಮತ್ತೆ ಹೆಂಗ್ ನಡ್ಕೋಬೇಕು? ಹಲ್ಲೆಲೂಯಾ, ಹಲ್ಲೆಲೂಯಾ. ಹಾಗಾದ್ರೆ ದೇವ್ರ ಮಕ್ಕಳಿಗೆ ಗಮನಿಸ್ರಿ, ನಿಜವಾಗ್ಲೂ ನಾವು ಅರ್ಥ ಮಾಡಿಕೊಳ್ಬೇಕಾದ ಒಂದು ಸಂಗತಿ ಏನಪ್ಪ ಅಂತಂದ್ರೆ, ನಾವು ನಿಜವಾಗ್ಲೂ ನಾವು ಯಾರು? ಹಲ್ಲೆಲೂಯಾ. ನಾವು ಯಾರಂತ ಗೊತ್ತಾದ್ರೆ ನಾವು ಹೇಗೆ ನಡ್ಕೋಬೇಕು ಅನ್ನೋದು ಅದು ಆಟೋಮೆಟಿಕ್ಕಾಗಿ ಗೊತ್ತಾಗ್ತತೆ. ಇಲ್ಲಿ ಬಂದಿರುವ ಸಮಸ್ಯೆ ಏನಪ್ಪ ಅಂತಂದ್ರೆ, ಮೊದಲನೇದಾಗಿ ನಮಗೆ ಗೊತ್ತಿಲ್ಲ ನಾವು ಯಾರು ಎಂಬುದಾಗಿ. ಹಲ್ಲೆಲೂಯಾ. ಸೊ ನಾವು ಯಾರು ಅಂತೇಳಿ ತಿಳಿದುಕೊಳ್ಳೋದು ಬಹಳ ಪ್ರಾಮುಖ್ಯವಾದಂಥ ವಿಷಯವಾಗಿದೆ. ಅದಕ್ಕೆ ಪೌಲನು ಕೊರಿಂಥ ಪತ್ರಿಕೆದಲ್ಲಿ ಹೇಳ್ತಾನೆ, ನೀವು ನರಮನುಷ್ಯರಂಗೆ ನಡೀತಿರಲ್ಲ ನೀವು ಅಂತೇಳಿ ಆತನು ಹೇಳ್ತದಾನೆ. ಆ ಆ ನಂತರವಾಗಿ ತನ್ನ ಆ ಪತ್ರಿಕೆಗಳ ಮುಖಾಂತರವಾಗಿ ನಾವು ಯಾರು ಎಂಬುದಾಗಿ ಎಫೆಸದ ಪ ಬರೆದವರಿಗೆ ಪತ್ರಿಕೆ, ಕೊರಿಂಥ ಪತ್ರಿಕೆ ಮತ್ತು ಫಿಲಿಪ್ಪಿ ಪತ್ರಿಕೆ, ಅನೇಕ ಪತ್ರಿಕೆಗಳ ಮುಖಾಂತರವಾಗಿ ಪೌಲನು ದೇವರ ಆತ್ಮನ ಮುಖಾಂತರವಾಗಿ ಆತನು ಪ್ರಕಟಪಡಿಸಿದನು. ಆಮೇನ್, ಹಲ್ಲೆಲೂಯಾ.
ಹಾಗಾದ್ರೆ ದೇವ್ರ ವಾಕ್ಯ ಏನ್ ಹೇಳ್ತದೆ ಅಂತ ನಾವು ನೋಡುವಾಗ ಕೀರ್ತನೆ ಗ್ರಂಥಗಳಲ್ಲಿ ಸತ್ಯವೇದ ವಾಕ್ಯವನ್ನು ತಿರುಗಿಸಿ ಎಂಬತ್ತೆರಡನೇ ಅಧ್ಯಾಯ ಆರನೇ ವಚನ ಒಂದು ವಚನ ಓದಿಕೊಂಡು ಬರೋಣ ನಾವು. ಕೀರ್ತನೆ ಬರೆದ ಪುಸ್ತಕ ಕೀರ್ತನೆಯ ಪುಸ್ತಕದಲ್ಲಿ ಎಂಬತ್ತೆರಡನೇ ಅಧ್ಯಾಯ ಆರನೇ ವಚನ, ಕೀರ್ ಕೀರ್ತನೆ ಎಂಬತ್ತೆರಡು ಆರು ಹೇಳ್ತತೆ,
ನೀವು ದೇವರುಗಳು, ನೀವು ದೇವರುಗಳು,
ನೀವು ನೀವು ಏ ಎಂಥ ಭಯಂಕರವಾದ ತಪ್ಪು ವಾಕ್ಯ ಇದು.
ದೇವರುಗಳು, ದೇವರು,
ಹಲ್ಲೆಲೂಯ. ಎಲ್ಲರೂ ಜೋರಾಗಿ ಹಲ್ಲೆಲೂಯ. ಇಲ್ಲಿ ಪೌಲನು ಕೊರಿಂಥದ ಸಭೆಗೆ ಏನ್ ಹೇಳ್ತದನಪ್ಪ ಅಂತಂದ್ರೆ, ಕೊರಿಂಥದ ಸಭೆಗೆ ಏನ್ ಹೇಳ್ತದನಂದ್ರೆ, ನೀವು ನರ ಮನುಷ್ಯರು ನಡ್ಕೊಂಡಂಗೆ ನಡ್ಕೊಂತೀರಲ್ಲ ಅಂತ ಹೇಳ್ತದಾನೆ. ಹಲ್ಲೆಲೂಯ. ಕೀರ್ತನೆ ಪುಸ್ತಕದ ಆರನೇ ವಚನ ಏನ್ ಹೇಳ್ತದೆ? ಎಂಬತ್ತೆರಡು ಆರನೇ ವಚನ ಈಗ ತಿರುಗಿಸ್ರಿ.
ನೀವು ದೇವರುಗಳು,
ನೀವು ದೇವರುಗಳು,
ಎಲ್ಲರೂ ಪರಾತ್ಪರನ ಮಕ್ಕಳು ಎಂದು ನಾನು ಹೇಳಿದೆನು
ಹಾ ನೀವು ದೇವರುಗಳು, ಎಲ್ಲರೂ ಪರಾತ್ಪರನ ಮಕ್ಕಳು ಎಂದು ನಾನು ಹೇಳಿದೆನು.
ಹೇಳಿದೆನು.
ಇದೇ ವಚನವನ್ನ ಯೇಸು ಸ್ವಾಮಿ ಒಂದು ಜಾಗದಲ್ಲಿ ಕೋಟ್ ಮಾಡ್ತಾ ಇದ್ದಾರೆ. ಏನಂತ ಅಂತಂದ್ರೆ, ಆ ಯೋಹಾನ ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಮೂವತ್ನಾಲ್ಕನೇ ವಚನದ ಕಡೆಗೆ ನಾವು ತಿರುಗಿಸುವಾಗ ಯೇಸು ಸ್ವಾಮಿ ಅಲ್ಲೊಂದು ವಚನವನ್ನ ಈ ರೀತಿಯಾಗಿ ಕೋಟ್ ಮಾಡ್ತಾರೆ. ಹೋದ್ರಿ, ತಿರುಗಿಸ್ರಿ.
ಅದಕ್ಕೆ ಯೇಸು
ಆ ಯೋಹಾನ ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಮೂವತ್ನಾಲ್ಕನೇ ವಚನ, ಯೋಹಾನ್ ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಮೂವತ್ನಾಲ್ಕನೇ ವಚನ ಹೇಳ್ತದೆ, ಅದಕ್ಕೆ ಯೇಸು ನೀವು ದೇವರುಗಳೇ ಎಂದು ನಾನು ಹೇಳಿದೆನು ಎಂಬುದಾಗಿ ನಿಮ್ಮ ಧರ್ಮಶಾಸ್ತ್ರದಲ್ಲಿ ಬರೆದದೆಯಲ್ಲ,
ಯೇಸು ನೀವು ದೇವರುಗಳೇ ಎಂದು ನಾನು ಹೇಳಿದೆನು ಎಂಬುದಾಗಿ ನಿಮ್ಮ ಧರ್ಮಶಾಸ್ತ್ರದಲ್ಲಿ ಬರೆದದೆಯಲ್ಲ.
ಶಾಸ್ತ್ರವು ಸುಳ್ಳಾಗಲಾರದಷ್ಟೇ.
ಶಾಸ್ತ್ರವು ಶಾಸ್ತ್ರವು ಸುಳ್ಳಾಗಲಾರದಷ್ಟೇ. ಎಲ್ಲರೂ ಒಂದ್ಸರಿ ಜೋರಾಗಿ ಹೇಳೋಣ ಹಲ್ಲೆಲೂಯ. ಇಲ್ಲಿ ಇರೋರು ಮಾತ್ರ ಹೇಳ್ರಿ ಜೋರಾಗಿ ಹಲ್ಲೆಲೂಯ. ಕೀರ್ತನೆ ಪುಸ್ತಕದಲ್ಲಿ ಏನಂತ ಏನಂತ ಓದ್ ಓದ್ ಓದಿದ್ವಿ ನಾವು? ನೀವು ದೇವರುಗಳು. ಇಲ್ಲಿ ವಾಕ್ಯ ಹೇಳ್ತದೆ ಏನಂತಂದ್ರೆ, ಅದಕ್ಕೆ ಯೇಸು ನೀವು ದೇವರುಗಳೇ ಎಂದು ನಾನು ಹೇಳಿದೆನು ಎಂಬುದಾಗಿ ನಿಮ್ಮ ಧರ್ಮಶಾಸ್ತ್ರದಲ್ಲಿ ಬರೆದದೆಯಲ್ಲ, ಶಾಸ್ತ್ರವು ಸುಳ್ಳಾಗಲಾರದಷ್ಟೇ. ಹೇಳ್ರಿ, ಶಾಸ್ತ್ರವು ಸುಳ್ಳಾಗಲಾರದಷ್ಟೇ. ಯೇಸು ಸ್ವಾಮಿ ಏನಾದರೂ ಹೇಳಿದ್ರೆ, ದೇವರು ಏನಾದರೂ ಬಾಯಿ ತೆರೆದು ಹೇಳಿದ್ರೆ ಅದು ಸುಳ್ಳಲ್ಲ, ಅದು ನಿಜ. ಹಲ್ಲೆಲೂಯ. ಏನ್ ಅನ್ನಿಸ್ತೈತೆ ನಿಮಗೆ? ವಾಕ್ಯದಾಗೆ ಕೀರ್ತನೆ ಎಂಬತ್ತೆರಡನೇ ಅಧ್ಯಾಯ ಆರನೇ ವಚನದಲ್ಲಿ ಏನಂತ ಓದಿದ್ವಿ ನಾವು? ಇದು ಯಾರು ಹೇಳಿದ ಮಾತು? ದೇವರು ಹೇಳಿದ ಮಾತು. ಯಾರ ವಿಷಯದಲ್ಲಿ ಹೇಳಿದ ಮಾತು? ಆತನನ್ನು ನಂಬಿದ ಭಕ್ತರ ವಿಷಯದಲ್ಲಿ ಹೇಳಿದ ಮಾತು. ಏನಂತ ಹೇಳ್ತದನ್ ದೇವರು? ಆ ಏನಂತ ಹೇಳ್ತದಾನೆ?
ನೀವು ದೇವರು.
ಏನಂತ ಹೇಳ್ತದನ್ರಿ? ಇಲ್ಲಿರೋರು ಮಾತ್ರ ಹೇಳ್ರಿ, ಏನಂತ ಹೇಳ್ತದನ್ ದೇವರು? ನೀವು ದೇವ್ ಆ ಬಾ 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 ಹಲ್ಲೆಲೂಯ. ಯಾರ್ರೀ ನೀವು?
ನೀವು ದೇವರುಗಳ? Hallelujah, hallelujah. ಏನ್ ಹೇಳ್ತೈತೆ ವಾಕ್ಯ ಅಂತಂದ್ರೆ, ನೀವು ದೇವರುಗಳೇ ಅಂತ ಹೇಳ್ತೈತೆ. ಯಾರ ಹತ್ರನೋ ಹೋಗಿ ಅನ್ರಿ ನೀವು ಹಂಗಂತ. ಏನಂತಂದ್ರೆ, ಏಯ್ ನಾನು ದೇವರು ಅಂತೇಳಿ ಅನ್ರಿ ನೀವು. ಸುಮ್ಮನೆ ಸುಮ್ಮನೆ ಅನ್ರಿ ನೋಡ್ರಿ, ಎಲ್ಲಾನು ಹೋಗ್ರಿ, ರೋಡ್ನಾಗ ಹೋಗ್ರಿ, ರೋಡ್ನಾಗ ಹೋಗಿ ನಾನು ದೇವರು ಅಂತನ್ರಿ, ಹೊಡ್ರಿಲ್ಲ ಇವನಿಗೆ ಅಂತಾರ ಅವರು. ಹಲ್ಲೆಲೂಯ. ಇವನು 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 ಏನಾಗಿದ್ದಾನೆ, ಇವನು ನಾನು ದೇವರು ಅಂತಾನೆ, ಇವನು ಹೊಡ್ರಿಲ್ಲ ಇವನಿಗೆ ಅಂತ ಅಂತಾರೆ. ಯೇಸು ಸ್ವಾಮಿ ಏನಂತ ಹೇಳ್ಕೊಳ್ತಾರೆ ಅಂದ್ರೆ, ಆತನ ಈ ಲೋಕದಲ್ಲಿ ಬಂದಾಗ ನಾನು ದೇವರ ಮಗನು ಅಂತ ಹೇಳ್ಕೊಳ್ತಾರೆ. ಏನಂತ ಹೇಳ್ಕೊಳ್ತಾರೆ? ನಾನು ದೇವರ ಮಗನು ಅಂತ ಹೇಳ್ಕೊಂತ ಯೇಸು ಸ್ವಾಮಿ ಈ ರೀತಿ ಹೇಳ್ತದೆ, ನಾನು ಒಬ್ಬನಿಲ್ಲ, ನನ್ನೊಳಗಡೆ ದೇವರಿದ್ದಾನೆ, I mean ತಂದೆ ಇದ್ದಾನೆ, ತಂದೆಯು ನಾನು ಒಂದಾಗಿದ್ದೇವೆ, ತಂದೆಯು ನನ್ನಲ್ಲಿದ್ದಾನೆ, ನಾನು ತಂದೆಯಲ್ಲಿದ್ದೇನೆ, ನಾನು ಆಡುವ ಮಾತು ನನ್ನಷ್ಟಕ್ಕೆ ನಾನು ಆಡೋದಿಲ್ಲ, ತಂದೆಯು ನನ್ನೊಳಗಡೆ ಇದ್ದುಕೊಂಡು ಆ ಮಾತನ್ನ ಆಡುತ್ತಾನೆ ಅಂತೇಳಿ ಯೇಸು ಸ್ವಾಮಿ ಹೇಳ್ತಾ ಹೇಳ್ತಾ ಬರ್ತಾನೆ. ಅದಕ್ಕೆ ಯೇಸು ಸ್ವಾಮಿ ಆ ಈ ವಾಕ್ಯವನ್ನ ಯಾಕೆ ಇಲ್ಲಿ ಕೋಟ್ ಮಾಡಬೇಕಾದ ಪರಿಸ್ಥಿತಿ ಬಂತಪ್ಪ ಅಂತಂದ್ರೆ, ಅಲ್ಲಿ ಯೇಸು ಸ್ವಾಮಿಯನ್ನ ಯಹೂದ್ಯರೆಲ್ಲರೂ ಕಲ್ ತಗೊಂಡು ಹೊಡಿಬೇಕಂತ ಪ್ಲಾನ್ ಮಾಡ್ತಾ ಇದ್ರು. ಒಂದೇ ಕಾರಣಕ್ಕೆ ಏನಂತಂದ್ರೆ, ನಾನು ದೇವರ ಮಗನು ಅಂದಿದ್ದಕ್ಕೆ. ಯಾ ಯಾ ಯಾಕೋಸ್ಕರ ಹೇಳ್ರಿ? ನಾನು ದೇವರ ಮಗನು ಅಂದಿದ್ದಕ್ಕೆ ಯಹೂದ್ಯರೆಲ್ಲರೂ ಕಲ್ ತಗೊಂಡು ಹೊಡಿಬೇಕಂತ ಇದ್ರು. ಎದಕ್ಕೆ? ಯಾಕೆ ಕಲ್ ತಗೊಂಡು ಹೊಡಿಬೇಕಂತಿದ್ರು ಯೇಸು ಸ್ವಾಮಿಗೆ? ದೇವರ ಮಗನು ಅಂದಿದ್ದಕ್ಕೆ ಕಲ್ ತಗೊಂಡು ಹೊಡಿಬೇಕಂತಿದ್ರು. ಅದಕ್ಕೆ ಯೇಸು ಸ್ವಾಮಿ ಹೇಳ್ತಾನೆ, ಯಪ್ಪಾ ಲೇ ಯಹೂದ್ಯರೇ, ಏ ಜನರೇ ಕೇಳ್ರಿ, ಶಾಸ್ತ್ರ ಎಂದಿಗೂ ಸುಳ್ಳಾಗಲಾರದಷ್ಟೇ. ನಾನು ಹೇಳ್ತಾ ಇಲ್ಲ, ಶಾಸ್ತ್ರ ಹೇಳ್ತೈತೆ, ನಾನು ಹೇಳ್ತಾ ಇಲ್ಲ, ವಾಕ್ಯನೇ ಹೇಳ್ತೈತೆ. ನಿಮ್ ಶಾಸ್ತ್ರದಲ್ಲೇ ಬರ್ದೈತೆ, ಶಾಸ್ತ್ರ ಸುಳ್ಳಾಗಲ್ಲ, ಯಾವತ್ತಿಗೂ ಸುಳ್ಳಲ್ಲ. ಭೂಮಿ ಆಕಾಶ ಬೇಕಾದ್ರೆ ಅಳೆದೋಗ್ತತೆ, ಶಾಸ್ತ್ರ ಎಂದಿಗೂ ಸುಳ್ಳಾಗಲ್ಲ. ದೇವರು ಆ ದೇವ್ರ ವಾಕ್ಯದಲ್ಲಿ ಹೇಳ್ತತೆ ಏನಂದ್ರೆ, ದೇವರ ವಾಕ್ಯಗಳನ್ನ ಹೊಂದಿದವರಿಗೆ ಅಲ್ಲಿ ಹೇಳ್ತತೆ. ಅದಕ್ಕೆ ಯೇಸು ನೀವು ದೇವರುಗಳೇ ಎಂದು ನಾನು ಹೇಳಿದನು ಎಂಬುದಾಗಿ ನಿಮ್ಮ ಶಾಸ್ತ್ರದಲ್ಲಿ ಬರೆದಿದೆಯಲ್ಲ, ಶಾಸ್ತ್ರವು ಸುಳ್ಳಾಗಲಾರದಷ್ಟೇ. ಹಾಗಾದರೆ ದೇವರ ವಾಕ್ಯವನ್ನು ಹೊಂದಿದವರನ್ನು ದೇವರುಗಳೆಂದು ಆತನು ಹೇಳಿರುವಲ್ಲಿ ತಂದೆಯು ಪ್ರತಿಷ್ಠೆ ಮಾಡಿ ಲೋಕಕ್ಕೆ ಕಳಿಸಿಕೊಟ್ಟವನಾದ ನಾನು ದೇವರ ಮಗನಾಗಿದ್ದೇನೆಂದು ಹೇಳಿದ್ದಕ್ಕೆ ನೀನು
ದೇವರು ಆತನು ಹೇಳಿರುವಲ್ಲಿ ತಂದೆಯು ಪ್ರತಿಷ್ಠೆ ಮಾಡಿ ಲೋಕಕ್ಕೆ ಕಳುಹಿಸಿಕೊಟ್ಟವನಾದ ನಾನು ದೇವರ ಮಗನಾಗಿದ್ದೇನೆಂದು ಹೇಳಿದ್ದಕ್ಕೆ ನೀನು ದೇವದೂಷಣೆ ಮಾಡುತ್ತೀ ಅನ್ನುತ್ತೀರೋ?
ದೇವ ದೂಷಣೆ ಮಾಡುತ್ತೀ ಅನ್ನುತ್ತೀರೋ? ಅಲೆಲೂಯ. ಎಲ್ಲರೂ ಜೋರಾಗಿ ಅಲೆಲೂಯ. ಯೇಸು ಸ್ವಾಮಿ ಏನ್ ಹೇಳಿದ ಗೊತ್ತಾ? ನಾನು ದೇವರ ಮಗನು ಅಂದಿದ್ದಕ್ಕೆ ಅವರೆಲ್ಲ ಏನಂತ ಕಂಪ್ಲೇಂಟ್ ಮಾಡಿದ್ರು? ಯಹೂದ್ಯರು, ಪರಿಸಾಯರು, ಶಾಸ್ತ್ರಿಗಳೆಲ್ಲರೂ ಈ ರೀತಿಯಾಗಿ ಹೇಳೋದಕ್ಕೆ ಪ್ರಾರಂಭ ಮಾಡಿದ್ರು, ನೀನು ದೇವ ದೂಷಣೆ ಮಾಡುತ್ತೀ. ಅಲೆಲೂಯ. ಏನ್ ಮಾಡ್ತಿದ್ದಿ ನೀನು? ಏಯ್ ಹುಚ್ಚಿಗಿಚ್ಚಿಡ್ದತ್ತ ನಿನಗೆ, ದೆವ್ವ ಹಿಡ್ದತ್ ನಿನಗೆ, ನೀನು ದೇವ್ರ ಮಗ ಅನ್ಕಂತಿ ನೀನು, ದೇವರಿಗೆಲ್ಲರ ಮಕ್ಕಳಿರೋದುಂಟ?
ದೇವರಿಗೆಲ್ಲಾದ್ರೂ ಮಕ್ಕಳಿರೋದುಂಟಾ? ದೇವ್ರಂದ್ರೆ ಏನು? ಅವನು ಭಯಂಕರನು, ನೀನು ದೇವ್ರು, ನಾನು ದೇವ್ರ ಮಗನು ಅಂತ ಅನ್ನುತ್ತಿ. ದೇವರಿಗೆಲ್ಲಾದ್ರೂ ಮಕ್ಕಳಿರೋದುಂಟಾ? ಇವರು ಫಿಸಿಕಲ್ಲಿ ಥಿಂಕ್ ಮಾಡ್ತಾ ಇದ್ದಾರೆ. ಹಲ್ಲೆಲೂಯಾ. ಅದಕ್ಕೆ ಯೇಸು ಸ್ವಾಮಿ ಹೇಳ್ತಾರೆ ಏನಂತಂದ್ರೆ, ನಾನು ಕಳಿಸಿಕೊಟ್ಟವನಾದ ನಾನು ದೇವರ ಮಗನಾಗಿದ್ದೇನೆಂದು ಹೇಳೋದಕ್ಕೆ ನೀವು ದೇವದೂಷಣೆ ಮಾಡುತ್ತಿ ಅನ್ನುತ್ತೀರಿ. ನಾನು ನನ್ನ ತಂದೆಯ ಕ್ರಿಯೆಗಳನ್ನು ಮಾಡದಿದ್ದರೆ ನನ್ನ ಮಾತನ್ನು ನಂಬಬೇಡಿರಿ, ಮಾಡಿದರೆ ನನ್ನ ಮಾತನ್ನು ನಂಬಿರಿ.
ಮಾಡದಿದ್ದರೆ ನನ್ನ ಮಾತು
ಹ್ಮ್
ಮಾಡಿದರೆ ನನ್ನ ಮಾತನ್ನು ನಂಬದೇ ಇದ್ದರೂ ಆ ಕ್ರಿಯೆಗಳ ಸಾಕ್ಷಿಯನ್ನಾದರೂ ನಂಬಿರಿ.
ಹ್ಮ್ ಹಾ ಆ ಕ್ರಿಯೆಗಳ ಸಾಕ್ಷಿಯನ್ನಾದರೂ ನಂಬಿರಿ. ಆಗ ನನ್ನಲ್ಲಿ ತಂದೆಯು ಇದ್ದಾನೆ ಅಂತಲೂ ತಂದೆಯಲ್ಲಿ ನಾನು ಇದ್ದೇನೆ ಅಂತಲೂ ನೀವು ತಿಳಿದುಕೊಂಡು ಮನನ ಮಾಡಿಕೊಳ್ಳುವಿರಿ.
ಆಗ ನನ್ನ ತಂದೆಯಲ್ಲಿ ನಾನು ಇದ್ದೇನೆಂತಲೂ ನೀವು ತಿಳಿದುಕೊಂಡು ಮನನ ಮಾಡಿಕೊಳ್ಳುವಿರಿ.
ಹಲ್ಲೆಲೂಯಾ. ಎಲ್ಲರೂ ಜೋರಾಗಿ ಹಲ್ಲೆಲೂಯಾ, ಹಲ್ಲೆಲೂಯಾ.